ಹಲೋ ಸ್ನೇಹಿತರೇ, ನಾನು ಮತ್ತೆ ಬಂದಿದ್ದೀನಿ. ನಾನು ಪ್ರವಲಿಕಾ, ನನ್ನ ಹೆಸರು ಪ್ರವಲಿಕಾ. ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ತೆಲುಗು ಅವರು, ಕನ್ನಡದಲ್ಲಿ ವಿಡಿಯೋಸ್ ಮಾಡೋಕ್ಕೆ ನನಗೆ ಯೋಚನೆ ಬಂತು. ಯಾಕಂದರೆ ನಾನು ಇಲ್ಲಿಗೆ ಬಂದು ಕನ್ನಡ ಕಲ್ತ್ಕೊಂಡಿದ್ದೀನಿ, ಅದಕ್ಕೆ ಕನ್ನಡದಲ್ಲಿ ವಿಡಿಯೋ ಮಾಡೋಣ ಅಂತ ಯೋಚನೆ ಮಾಡ್ಕೊಂಡಿದ್ದೀನಿ. ಇವಾಗ ಇವತ್ತು ನಾನು punugu ತೋರಿಸ್ತಾ ಇದ್ದೀನಿ. ಆಂಧ್ರನಲ್ಲಿ ಇದು ನಾಷ್ಟಾನಲ್ಲಿ ಮತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ ಅಲ್ಲಿ ತಿಂತಾರೆ. ಈ punugu dosa batter ಜೊತೆ ನಾವು ಮಾಡ್ಕೋಬಹುದು. Dosa batter ಇರುತ್ತೆ ಅಲ್ವಾ ನಮ್ಮ ಹತ್ರ ನಾಷ್ಟ ಮಾಡ್ಕೊಂಡಕ್ಕೆ, ಆ ಬ್ಯಾಟರ್ ಅಲ್ಲಿ ನಾವು ಈ punugu ಮಾಡ್ಕೋಬಹುದು. ನನ್ ಕನ್ನಡ ಸ್ವಲ್ಪ ವೀಕ್, ಅಂದ್ರೆ ಅಷ್ಟೊಂದು ನನ್ಗೆ ಕಾನ್ಫಿಡೆಂಟ್ ಆಗಿ ಬರಲ್ಲ. ಟ್ರೈ ಮಾಡ್ತಾ ಇದ್ದೀನಿ, ನೀವು ಸಪೋರ್ಟ್ ಮಾಡ್ತಾರೆ ಅಂತ ನನ್ಗೆ ನಂಬಿಕೆ ಇದೆ. ನೋಡೋಣ punugu ಹೆಂಗೆ ಮಾಡ್ತೀನಿ ಅಂತ.
ನನ್ನ ಕನ್ನಡದಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.
ಇದು ದೋಸೆ ಬ್ಯಾಟರು. ದೋಸೆ ಬ್ಯಾಟರಲ್ಲಿ ನಾವು ಸ್ವಲ್ಪ ರೈಸ್ ಫ್ಲೋರು ಮತ್ತೆ ಸ್ವಲ್ಪ ಮೈದಾ ಹಾಕೋಬೇಕು. ನನ್ನ ಹತ್ರ ಮೈದಾ ಇಲ್ಲ, ಅದಕ್ಕೆ ನಾನು ಬೇಸನ್ ಸ್ವಲ್ಪ ಹಾಕೊಂತ ಇದ್ದೀನಿ. ಆಮೇಲೆ ಸ್ವಲ್ಪ ಬೇಕಿಂಗ್ ಸೋಡಾ. ಬೇಕಿಂಗ್ ಸೋಡಾ ಜಾಸ್ತಿ ಹಾಕ್ಬಾರ್ದು, ಜಾಸ್ತಿ ಹಾಕಿದ್ರೆ ಎಣ್ಣೆ ಜಾಸ್ತಿ ತಗೊಳುತ್ತೆ. ಅದಕ್ಕೆ ಬೇಕಿಂಗ್ ಸೋಡಾ ಕಮ್ಮಿ ಹಾಕೋಬೇಕು. ನೋಡಿ, ಈ ತರ ಕನ್ಸಿಸ್ಟೆನ್ಸಿ ಈ ತರ ಇರಬೇಕು. ಮತ್ತೆ ಇದರಲ್ಲಿ ನಾವು ಸ್ವಲ್ಪ ಈರುಳ್ಳಿ, ಗ್ರೀನ್ ಮಿರ್ಚಿ ಮತ್ತೆ ಕರಿ ಲೀವ್ಸ್ ಸ್ವಲ್ಪ ಹಾಕೋಬೇಕು. ಈ ತರ ಮಿಕ್ಸ್ ಮಾಡಿದಾದ್ಮೇಲೆ ಸಾಲ್ಟು, ಸ್ವಲ್ಪ ಜೀರಾ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ತರ punugu ಹಾಕೋಬೇಕು. ನೋಡಿ, ಕನ್ಸಿಸ್ಟೆನ್ಸಿ ಚೆನ್ನಾಗಿರ್ಬೇಕು, ಇಲ್ಲಾಂದ್ರೆ punugu ಸರಿಯಾಗಿ ಬರಲ್ಲ. ಈ ತರ ನಾನು ತೋರಿಸಿದ್ನಲ್ವ, ಈ ತರ ಕನ್ಸಿಸ್ಟೆನ್ಸಿ ಇರಬೇಕು. ಮತ್ತೆ ಈ ತರ ಎಣ್ಣೆಯಲ್ಲಿ ಹಾಕೋಬೇಕು. ಸ್ವಲ್ಪ ಸಮಯ ಆಮೇಲೆ ಈ ತರ ಟರ್ನ್ ಮಾಡ್ಕೋಬೇಕು. ನೋಡಿ, ನಾನು ಮಾಡ್ತಾ ಇದ್ದೀನಲ್ವಾ, ಆ ತರ. ನೋಡಿ, ನನ್ನ punugu ಎಷ್ಟು ಚೆನ್ನಾಗಿ ಬಂದಿದೆಯೋ. ಪ್ರತಿದಿನ ದೋಸೆ ತಿನ್ಕೊಂಡು ತಿನ್ಕೊಂಡು ಬೋರ್ ಆಗ್ತಾ ಇದ್ದೀರಾ, ಈ ತರ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು dosa batter ಮಾಡಿದ್ರೆ ಒಂದು ವಾರ ನಡೆಯುತ್ತೆ ಅಲ್ವಾ, ಒಂದು ವಾರ ದೋಸೆ ತಿನ್ನಕ್ಕೆ ತುಂಬಾ ಬೋರ್ ಆಗುತ್ತೆ. ಅದಕ್ಕೆ ಈ ತರ punugu ಮಾಡ್ಕೊಳ್ಳಿ, ಒಂದ್ಸತಿ ಟ್ರೈ ಮಾಡಿ. ಇದು ಆಂಧ್ರನಲ್ಲಿ ಮಾಡ್ತಾರೆ, ಇಲ್ಲಿ punugu ಮಾಡಲ್ಲ ಕರ್ನಾಟಕದಲ್ಲಿ. ಒಂದ್ಸತಿ ಇದು Andhra punugu try ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ. Punugu ಜೊತೆ ನಾರ್ಮಲ್ ಪೀನಟ್ ಚಟ್ನಿ ಇಲ್ಲಾಂದ್ರೆ ಕೊಕೊನಟ್ ಚಟ್ನಿ ಎರಡೂ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಏನಾದ್ರೂ ಡೌಟ್ ಇದ್ರೆ ಅಂದ್ರೆ ನನ್ಗೆ ಕಾಮೆಂಟ್ ಮಾಡಿ, ನಾನು ನಿಮ್ಗೆ ರಿಪ್ಲೈ ಕೊಡ್ತೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಇಷ್ಟ ಆಗಿದ್ರೆ ಕಾಮೆಂಟ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you so much.